ಹಾಂ
ಒಬ್ರು ಕರೆ ಇದ್ದಾರೆ, ತುಮಕೂರಿಂದ ಕೃಷ್ಣ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಕೃಷ್ಣ ಅವರೇ,
ನಮಸ್ಕಾರ ಸರ್.
ಹೇಳಿ ಏನ್ ತೊಂದರೆ ಇದೆ,
ಸರ್, ನಮಗೆ ಒಂದು ವರ್ಷದಿಂದ ವೀರ್ಯ ಕಡಿಮೆ ಉತ್ಪತ್ತಿ ಆಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಹೆಂಗ್ ತೀರ್ಮಾನಕ್ಕೆ ಬಂದ್ರಿ ವೀರ್ಯ ಕಡಿಮೆ ಉತ್ಪತ್ತಿ ಆಗ್ತಿದೆ ಅಂತ ತಾವು?
ಅದೇ ಮೊದಲಷ್ಟು ಹೋಗಲ್ಲ ಸರ್,
ಹಾಂ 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 ಮಕ್ಕಳಿದಾರಾ?
ಮೊದಲಷ್ಟು ಹೋಗಲ್ಲ ಸರ್. ವೀರ್ಯ ತುಂಬಾನೇ ಕಡಿಮೆ ಆಗ್ತಿದೆ ಸರ್ ನಮಗೆ.
ವಯಸ್ಸೆಷ್ಟು ಕೃಷ್ಣ ಅವರೇ, ನಿಮ್ಮ ವಯಸ್ಸೆಷ್ಟು?
ಸರ್ ಇವಾಗ 39 ಕಂಪ್ಲೀಟ್ ಆಗಿ 40 ಬಿದ್ದಿದೆ ಸರ್.
40. ಮಕ್ಕಳಿದಾರಾ?
ಹ್ಞೂ ಸರ್, ಇಬ್ಬರು ಮಕ್ಕಳು ಇದೆ ಸರ್.
ಇಬ್ಬರಿದ್ದಾರೆ. ಮುಂಚೆ ನೀವು ಹಸ್ತಮೈಥುನ ಮಾಡ್ಕೊಳ್ತಾ ಇದ್ರಾ?
ಹೌದು ಸರ್, ಮಾಡ್ಕೊಂತ ಇದ್ದೀವಿ ಸರ್ ಮೊದಲೆಲ್ಲ.
ಒಂದು ಸಾರಿ ಸ್ಖಲನ ಮಾಡಿದಾಗ ಎಷ್ಟು ವೀರ್ಯ ಬರ್ತಾಯಿತ್ತು? ಒಂದು ಸ್ಪೂನ್ ಅಷ್ಟು ಬರ್ತಿತ್ತಾ, 2 ಸ್ಪೂನ್ ಅಷ್ಟು ಬರ್ತಿತ್ತಾ?
ಒಂದು ಅದೇ ಸರ್, ನಾವು ಒಂದು ವಾರ ಮಾಡಲಿಲ್ಲ ಅಂದ್ರೆ ಒಂದು ಸ್ಪೂನ್ ಅಷ್ಟು ಬರೋದು.
ಅಂದಾಜು, ಯಾರು ಮೆಷರ್ ಮಾಡಿರಲ್ಲ, ಕಣ್ಣು ಅಳತೆ ಅಂತೀವಲ್ಲ ಅದು. ಹಾಂ, ಎಷ್ಟು?
ಹ್ಞೂ ಸರ್.
ಒಂದು 2 ಸ್ಪೂನ್ ಅಷ್ಟು ಬರೋದಾ?
ಇಲ್ಲ, ಒಂದು ಸ್ಪೂನ್ ಸರ್. ನಮ್ಗೆ ಮೊದಲಿಂದ ಸ್ವಲ್ಪ ವೀರ್ಯ ಕಡಿಮೆನೇ ಉತ್ಪತ್ತಿ ಆಗೋದು ಸರ್.
ಒಂದು ಸ್ಪೂನ್. ಹಾಂ, ಮೊದಲಿಂದ ಕಡಿಮೆ.
ಹೌದು,
ಈಗ ಎಷ್ಟು ಬರ್ತಾ ಇದೆ ನಿಮ್ಮ ಅಂದಾಜು ಕಣ್ಣಳತೆಯಲ್ಲಿ? ಒಂದು ಅರ್ಧ ಸ್ಪೂನ್ ಬರ್ತಾ ಇದೆಯಾ?
ಹ್ಞೂ ಸರ್, ಹ್ಞೂ ಸರ್.
ಹಾಂ, ಈಗ ನಿಮಗೆ ಜಾಸ್ತಿ ವೀರ್ಯ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ವೀರ್ಯ ಈಗ ಅದ್ರಲ್ಲಿ ನಮ್ಗೆ ಆಸಕ್ತಿ ಕಡಿಮೆ ಆಗ್ತಾ ಇದೆ ಸರ್ ಒಂದು ವರ್ಷದಿಂದ ಯಾಕೋ.
ಮಕ್ಳಿದಾರ್ ತಾನೆ? ಮಕ್ಳಿದಾರ್ ತಾನೆ?
ಹೌದಾ ಸರ್.
ಈಗ ವೀರ್ಯದ ಒಂದು ಪ್ರಮಾಣದ ಬಗ್ಗೆ ನಿಮ್ಗೆ ಯಾಕೆ ಚಿಂತೆ ಬಂತು?
ವೀರ್ಯ ಈಗ ನಾವು ಮಾಡಿದಾಗ ಅದು ಬೇಗನೆ ಇದಾಗುತ್ತೆ, ಮತ್ತೆ ವೀರ್ಯ ಕಡಿಮೆ ಉತ್ಪತ್ತಿ ಆಗ್ತಾ ಇದೆ ಸರ್ ನಮ್ಗೆ.
ಅದು ನಿಮ್ಮ ತೊಂದರೆ ಇರೋದು ಶೀಘ್ರ ಸ್ಖಲನ ಮತ್ತು ಸಂಭೋಗದಲ್ಲಿ ತೃಪ್ತಿ ಆಗ್ತಾ ಇಲ್ಲ ಅಂತ ಅಲ್ವಾ?
ಶೀಘ್ರ ಸ್ಖಲನ.
ಹೌದು ಸರ್, ವೀರ್ಯ ಇದ್ರೇನೆ ತೃಪ್ತಿ ಆಗೋದು
ಅದೇ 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 ಕರೆಕ್ಟ್ ಕರೆಕ್ಟ್. ಈಗ ನಿಮ್ಮ ಮೇಯ್ನ್ ಪ್ರಾಬ್ಲಮ್ ಇರೋದು ತೃಪ್ತಿ ಆಗ್ತಾ ಇಲ್ಲ ಈ
ಹೌದು,
ಸರ್.
ವೀರ್ಯದ.
ವೀರ್ಯ ಇದ್ರೇನೆ ತೃಪ್ತಿ ಆಗೋದು.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ನೀವು ಹೇಳಿದ್ದು 100% ಕರೆಕ್ಟ್. ಅಲ್ಲಿ ನಿಮ್ಮ ಮೇಯ್ನ್ ಪ್ರಾಬ್ಲಮ್ ಏನು ಅನ್ನೋದನ್ನು ಇದು ಮಾಡ್ತಾ ಇದ್ದೀನಿ. ನಿಮ್ಮದು ಈ ಸಂಭೋಗ ಕ್ರಿಯೆಯಲ್ಲಿ ತೊಂದರೆ ಆಗ್ತಾ ಇದೆಯಾ ಅಥವಾ ಈಗ ನಿಮಗೆ ವೀರ್ಯ ಜಾಸ್ತಿ ಬಂದುಬಿಟ್ರೆ ತೃಪ್ತಿ ಆಗುತ್ತೆ ಅಂತ ಅನಿಸುತ್ತಾ ನಿಮಗೆ?
ಹ್ಞೂ ಸರ್,
ಹಾಂ, ಈಗ ವೀರ್ಯ ಮೆಷರ್ ಮಾಡಿಸ್ಬಿಡಿ ಒಂದು ಸಾರಿ. ಒಂದು ವೀರ್ಯ ಪರೀಕ್ಷೆ ಕೇಂದ್ರಕ್ಕೆ ಹೋಗಿ, ಎನಿ ಪಥಾಲಜಿ ಲ್ಯಾಬೊರೇಟ್ರಿಗೆ ಹೋಗಿ ಒಂದು ಸಾರಿ ವೀರ್ಯ
ಹ್ಞೂ
ಹ್ಞೂ ಸರ್,
ಕೊಡಿ, ಎಷ್ಟು ml ಇದೆ ಅಂತ ನೋಡಿಬಿಟ್ಟು ಅದನ್ನು ನಮ್ಮ ರಿಪೋರ್ಟ್ನ ನಮ್ಮ ಪಬ್ಲಿಕ್ TV ಕಾರ್ಯಾಲಯಕ್ಕೆ ಒಂದು ಜಿರಾಕ್ಸ್ ಕಾಪಿನ ಕಳಿಸ್ಕೊಡಿ.
ಹ್ಞೂ ಸರ್.
ಯಾಕೆಂದರೆ ವೀರ್ಯದ ಕ್ವಾಂಟಿಟಿ ಕಡಿಮೆ ಆಗಿದ್ದರೆ ಅದನ್ನು ಜಾಸ್ತಿ ಮಾಡೋದಕ್ಕೆ ಚಿಕಿತ್ಸೆ ಬೇರೆ ಆಗ್ಬಿಡ್ತದೆ.
ಹೌದೌದೌದು,
ಈಗ ನಾರ್ಮಲ್ ವೀರ್ಯದ ಕ್ವಾಂಟಿಟಿ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಸ್ಖಲನ ಮಾಡಿದಾಗ 3ರಿಂದ 5 ml ಇರಬೇಕು.
ಹ್ಞೂ
ಓಕೆ,
ಆದರೆ ಅದರಲ್ಲಿ ಒಂದು ಪ್ರೀ ಕಂಡೀಷನ್ ಏನಂತಂತಂದರೆ, ಒಂದು ಅಟ್ಲೀಸ್ಟ್ ಒಂದು 2-3 ದಿನ ಸಂಭೋಗ ಮಾಡಿರಬಾರ್ದು.
ಹೌದೌದೌದು,
ಈಗ ಬೆಳಿಗ್ಗೆ ಸಂಭೋಗ ಮಾಡಿಬಿಟ್ಟು ಮಧ್ಯಾಹ್ನ ಬೇಜಾರು ಮಾಡಿದ್ರೆ ಒಂದು ಅರ್ಧ ml ಬರ್ಬೋದು.
ML ಬರುತ್ತೆ. ಹೌದು,
ವಾರಕ್ಕೆ ಎಷ್ಟು ಸಾರಿ ಸಂಭೋಗ ಮಾಡ್ತಿದ್ದೀರಿ?
ಸರ್, ನಾವು ಅದೇ ವಾರಕ್ಕೆ 3-4 ಸತಿ ಮಾಡ್ತೀವಿ ಸರ್.
ಹಾಂ, ಪ್ರತಿ ಸಾರಿನೂ ಕಡಿಮೆನೇ ಬರ್ತಾ ಇದೆಯಾ?
ಹ್ಞೂ, ಕಡಿಮೆ ಆಗ್ತಾದೆ ಸರ್ ಸ್ವಲ್ಪ.
ಗ್ಯಾಪ್ ಕೊಟ್ಟಾಗ ಏನಾದ್ರು ಜಾಸ್ತಿ ಆಗುತ್ತಾ?
ಅದೇ ಒಂದು ವಾರ ಬಿಟ್ಟರೆ ಜಾಸ್ತಿ ಆಗುತ್ತೆ.
ಹಾಂ, ಕರೆಕ್ಟ್ ನೋಡಿ, ಅಲ್ಲೇ ಬಂತು ನೋಡಿ.
ಅಲ್ಲ ಅದೇ ಕರೆಕ್ಟ್.
ಈ ಕರೆಕ್ಟ್ ಕರೆಕ್ಟ್, ಅದೇ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ತು ಬಿಡಿ.
ಹೌದಲ್ಲ ಸರ್?
ಈಗ as the age advances
ಇಲ್ಲ ಸರ್, ನನಗೆ
ಹ್ಞೂ ಹ್ಞೂ
semen quantity production ಚೂರು ಚೂರು ಕಡಿಮೆ ಆಗ್ತಾ ಬರುತ್ತೆ. ಈಗ ಒಂದು 18 ವರ್ಷದ ಹುಡುಗನಿಗೆ ಒಂದು ಸಾರಿ ಚಿಮ್ಮಿದ್ರೆ ಒಂದು ಈ 6 ಅಡಿ 8 ಅಡಿ ಚಿಮ್ಮಿಸ್ತಾನೆ, ಪ್ಲಸ್ ಒಂದು ಸಾರಿ ಚಿಮ್ಮಿದ್ರೆ 2 ಸ್ಪೂನ್ 3 ಸ್ಪೂನ್ 5 ml 6 ml ಬರ್ಬೋದು.
ಬರುತ್ತೆ.
ಅದೇನೇ ಅವನಿಗೆ 25-30 ಆದಾಗ ಅಷ್ಟು ಬರಲ್ಲ, ಫೋರ್ಸು ಕಮ್ಮಿ ಆಗುತ್ತೆ.
ಹೌದು
ಒಂದು 6 ಅಡಿ 8 ಅಡಿ ಚಿಮ್ಸೋಕ್ಕಾಗಲ್ಲ, ಬರೀ 1 ಅಡಿ 2 ಅಡಿ ಚಿಮ್ಮುತ್ತೆ.
ಹೌದು
ಪ್ಲಸ್ ಕ್ವಾಂಟಿಟಿನೂ ಒಂದು ದಿನಕ್ಕೆ ಒಂದು ಸಾರಿ ಚಿಮ್ಸಿದ್ರೆ ನೆಕ್ಸ್ಟ್ ಡೇ ಇನ್ನು 24 ಗಂಟೆ ಅವನಿಗೆ ಚಿಮ್ಸೋಕ್ಕಾಗಲ್ಲ. ಚಿಮ್ಸಿದ್ರು ಬರೀ ಜಿನುಗುತ್ತೆ ಅಷ್ಟೇ, 1 ತೊಟ್ಟು 2 ತೊಟ್ಟು ಬರುತ್ತೆ.
ಹೌದೌದು
ಅದೇ 35-40 ದಾಟಿದಾಗ ಸಂಭೋಗ ಕ್ರಿಯೆ ಸ್ವಲ್ಪ ಕಡಿಮೆ ಆಗುತ್ತೆ, ಫೋರ್ಸು ಕಮ್ಮಿ ಆಗುತ್ತೆ, ವೀರ್ಯದ ಪ್ರೊಡಕ್ಷನು ಸ್ವಲ್ಪ ಕ್ವಾಂಟಿಟಿನೂ ಕಡಿಮೆ ಆಗ್ತಾ ಬರುತ್ತೆ. ಆದ್ದರಿಂದ ಅದ್ರ ಬಗ್ಗೆ ಅಷ್ಟೊಂದು ಚಿಂತೆ ಮಾಡಬೇಡಿ. ನೀವು ಸ್ವಲ್ಪ ಗ್ಯಾಪ್ ಕೊಡ್ತಾ ಹೋಗಿ. ಈಗ ಸಂಭೋಗ ಕ್ರಿಯೆ ನೀವು ಒಂದು ಆಲ್ಟರ್ನೇಟ್ ಡೇಸ್ ಮಾಡೋದ್ರ ಬದಲು 3 ದಿನ ಅಥವಾ 4 ದಿವಸಕ್ಕೊಂದು ಸರಿ ಮಾಡಿ. ಆವಾಗ ವೀರ್ಯ ಏನಾಗುತ್ತೆ, ವೀರ್ಯಕೋಶದಲ್ಲಿ, ಶುಕ್ಲಗ್ರಂಥಿನಲ್ಲಿ, ಜೊತೆಗೆ ಎಪಿಡಿಡಿಮಿಸಲ್ಲಿ, ಜೊತೆಗೆ ಬೀಜಗಳಲ್ಲಿ ವೀರ್ಯ ಶೇಖರಣೆ ಆಗಿದ್ದು ಹಾಗೇ ಇರ್ತದೆ.
ಹೌದು.
ಈಗ ಒಂಥರ ನಮ್ಮ Bengaluru ಲ್ಲಿ ವಾಟರ್ ಸ್ಕೇರ್ಸಿಟಿ ಇದ್ದಾಗೆ, ನಾವು ವಾಟರ್ ಸ್ಕೇರ್ಸಿಟಿ ಇದ್ರೆ ಏನು ಮಾಡ್ತೀವಿ, ಓವರ್ ಹೆಡ್ ಟ್ಯಾಂಕ್ ತುಂಬಿಕೊಂಡು ನಿಧಾನಕ್ಕೆ ನೀರು ಬಿಟ್ಕೊಳ್ತೀವಿ, ಜಾಸ್ತಿ ಯೂಸ್ ಮಾಡ್ಕೊಳಕ್ಕಾಗಲ್ಲ.
ಖರ್ಚು ಮಾಡು. ಹೌದು.
ಹಾಗೇನೆ ನಿಮ್ಮದು ವೀರ್ಯದ ಸ್ಕೇರ್ಸಿಟಿ ಆದಾಗ ಏನು ಮಾಡಬೇಕು, ಒಂದು ಸ್ಪೇಸಿಂಗ್ ಜಾಸ್ತಿ ಮಾಡ್ಕೊಳ್ಳಿ, ಕರೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಒಂದು ವೀರ್ಯ ಪರೀಕ್ಷೆ ಮಾಡಿಸಿ ಕ್ವಾಂಟಿಟಿ ಎಷ್ಟಿದೆ, 3 ದಿನ ಅಂತರ ಇಟ್ಟಾಗ ಪರೀಕ್ಷೆ ಮಾಡಿಸಿ.
ಹ್ಞೂ
ಹಿಂದಿನ ದಿನ ಸ್ಖಲನ ಮಾಡಿಬಿಟ್ಟು ಮಾರನೇ ದಿವಸ ಹೋಗಿ ವೀರ್ಯ ಕೊಟ್ಟರೆ ಅದು ಕಮ್ಮಿ ಬಂದ್ಬಿಡುತ್ತೆ.
ಅದೇ ಅದೇ ಕರೆಕ್ಟು. ಹ್ಞೂ ಹ್ಞೂ
3 ದಿನ ನೀವು ಗ್ಯಾಪ್ ಕೊಟ್ಟು 4ನೇ ದಿನ ಕರೆಕ್ಟಾಗಿ ಆ ವೀರ್ಯ ಪರೀಕ್ಷೆ ಮಾಡಿಸಿ ಎಷ್ಟು ಕ್ವಾಂಟಿಟಿ ಇದೆ ನಮ್ಗೆ ಕಳಿಸ್ಕೊಡಿ. ಅದು ಏನಾದ್ರು ತುಂಬ ಕಡಿಮೆ ಇದ್ದರೆ ಅದರ ಪ್ರೊಡಕ್ಷನ್ ಇಂಪ್ರೂವ್ ಮಾಡೋದಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇದೆ, ಅದು ಇನ್ಕ್ರೀಸ್ ಮಾಡ್ಕೊಳ್ಳೋಣ. ಇದು ಒಂದು ವಿಚಾರ. ಎರಡನೇದು, ನಿಮಗೆ ಲೈಂಗಿಕ ತೃಪ್ತಿ ಆಗ್ತಾ ಇಲ್ಲದೆ ಇದ್ದರೆ, ಅಂದರೆ ನಿಮ್ಗೆ ಸಂಭೋಗ ಕ್ರಿಯೆ ಕಂಪ್ಲೀಟ್ ಆಗಲಿಲ್ಲ, ನಿಮಿರಿಕೆ ಕರೆಕ್ಟಾಗಿ ಆಗ್ತಾ ಇಲ್ಲ, ಶೀಘ್ರ ಸ್ಖಲನ ಆಗ್ತಾ ಇಲ್ಲ ಅಂತಂದರೆ ಅದಕ್ಕೆ ಚಿಕಿತ್ಸೆ ಬೇರೆ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ವೀರ್ಯದ ಕ್ವಾಂಟಿಟಿಗೇ ಬೇರೆ ಆಗುತ್ತೆ, ಸಂಭೋಗ ತೃಪ್ತಿ ಏನು ನಾವು ಆರ್ಗಸಮ್ ಅಂತ ಅಂತೀವಿ, ಅದ್ರದ್ದು ಚಿಕಿತ್ಸೆನೇ ಬೇರೆ ಆಗುತ್ತೆ.
ಹ್ಞೂ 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 ಬೇರೆ ಆಗುತ್ತೆ.
ಅದನ್ನು ಕರೆಕ್ಟಾಗಿ ನೀವು ನಿಖರವಾಗಿ ನೋಡಿಬಿಟ್ಟು ನಮಗೆ ಪತ್ರ ಬರೀರಿ ಸಾಕು. ನಿಮಗೆ ಲೈನ್ ಸಿಗದೆ ಹೋಗ್ಬೋದು ಎಷ್ಟೋ ಸಾರಿ.
ಹೌದೌದೌದು, ಕರೆಕ್ಟು.
ಪತ್ರ ಬರೀರಿ, ನಾವು ಪತ್ರನ ತೊಗೊಂಡು ನಾವೇ ಓದ್ತೀವಿ.
ಹ್ಞೂ ಹ್ಞೂ ಬಟ್ ಆ ಕ್ವಾಂಟಿಟಿ ಜಾಸ್ತಿ ಮಾಡೋದಕ್ಕೂ ಮೆಡಿಸಿನ್ ಇದೆ ಇದೆ.
ಇದೆ ಇದೆ ಇದೆ. ಓ ಎಸ್. ಈಗ ವೃಷಣಗಳಿದೆಯಲ್ಲ, ವೀರ್ಯ 4 ವಿವಿಧ ಅಂಗಾಂಗಗಳಿಂದ ಪ್ರೊಡಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಪ್ರೊಡಕ್ಷನ್ ಆಗುತ್ತೆ.
ಶುಕ್ಲಗ್ರಂಥಿ, ವೀರ್ಯಕೋಶ, that is seminal vesicle, prostate, epididymis ಮತ್ತು ಟೆಸ್ಟಿಸ್ಸು.
ಹ್ಞೂ ಹ್ಞೂ ಓಕೆ.
ಬೀಜಗಳು ಮೇಲ್ನಾಳ, ವೃಷಣದ ಮೇಲ್ಗಡೆ ಇರ್ತದೆ ಮೇಲ್ನಾಳ ಅಂತ, ಅದು ಎಪಿಡಿಡಿಮಿಸ್ಸು.
ಹ್ಞೂ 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 ನಾಲ್ಕು ಕಡೆ ಉತ್ಪತ್ತಿ ಆಗುತ್ತೆ.
4 ಕಡೆ. ಜೊತೆಗೆ ಇನ್ನೊಂದು ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ಸ್ ಅಂತ ಇರ್ತದೆ, ಸೆಂಟ್ ಸ್ಮೆಲ್ ಕೊಡೋದು, ಅದು ಒಂದು ವೀರ್ಯದ ಒಂದು ವಾಸನೆ ಅಂತ ಹೇಳ್ತೀವಲ್ಲ, ಅದಕ್ಕೊಂದು ಸ್ಪೆಸಿಫಿಕ್ ಸ್ಮೆಲ್ ಇರುತ್ತೆ ನೋಡಿ, ಅದನ್ನು ಬಲ್ಬೋಯುರೆಥ್ರಲ್ ಗ್ಲ್ಯಾಂಡ್ಸ್ ಪ್ರೊಡ್ಯೂಸ್ ಮಾಡೋದು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹೌದೌದು. ಓ,
ಸೊ ಒಟ್ಟು 5 ವಿವಿಧ ಭಾಗಗಳಿಂದ ಬರ್ತದೆ.
ಸೊ ಅದನ್ನು ನೀವು ಜಾಸ್ತಿ ಮಾಡೋದು.
ಜಾಸ್ತಿ ಮಾಡೋದಕ್ಕೆ ಅದು ನಾವು ಆಗಲೇ ಒಂದು ಪ್ರೋಗ್ರಾಮಲ್ಲಿ ಹೇಳಿದ್ದೆ, ನ್ಯೂಟ್ರೋಸಿಟಿಕಲ್ಸ್ ಕೊಡ್ತೀವಿ, ಜಿಂಕು, ಸೆಲಿನಿಯಮ್ಮು, ವಿಟಮಿನ್ಸು, D3, ಅದೇನೇ ಒಂದು ಪ್ರೋಗ್ರಾಮ್ ಕೊಡೋಣ.
ಹಾಂ, ಎಸ್ ಸರ್. ಇನ್ನೊಂದು ಸರ್ತಿ ಅದನ್ನು ನಾವು ರೀಕಾಲ್ ಮಾಡ್ಕೊಳ್ಳೋಣ ಖಂಡಿತ. ಓಕೆ.